Hi friends, welcome back to my new video. ಇವತ್ತು ಬಂದು ಭಾನುವಾರ ದೇವಸ್ಥಾನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆ ಇವತ್ತು ದೇವಸ್ಥಾನ ಹತ್ರಕ್ಕೆ ಬೇಗ ಬಂದಿದ್ವಿ, ಏಕೆಂದರೆ ಇವತ್ತು ಪಕ್ಷ ಹಬ್ಬ ಇರೋದ್ರಿಂದ ಊರಿಗೆ ಹೋಗಬೇಕಿತ್ತು. ಸೊ ನಾನು ಹೋಗಿರಲಿಲ್ಲ ಇನ್ನು. ಅದಕ್ಕೆ ದೇವಸ್ಥಾನ ಪೂಜೆ, ಇನ್ನು ದೇವಸ್ಥಾನ ಅಮಾವಾಸ್ಯೆ ಆಗಿರೋದ್ರಿಂದ ಜನ ಬರ್ತಾರೆ ಅಂದ್ಬಿಟ್ಟು ಬೇಗ, ಯಾಕೆಂದರೆ ಅಂಗಡಿ ನೋಡ್ಕೊಳ್ಳೋದಕ್ಕೆ ತೇಜು ಇರಲಿಲ್ಲ ಅಲ್ವಾ, ಅದಕ್ಕೆ ಬೇಗ ಪ ನಾನು ದೇವರಿಗೆಲ್ಲ ಅಲಂಕಾರ ಮಾಡಿದರೆ ಆಮೇಲೆ ಅಂಗಡಿ ನೋಡ್ಕೋಬೋದು ಅಂದ್ಬಿಟ್ಟು ಫಸ್ಟು ದೇವ್ರನ್ನ ತೊಳೆದು ಅಲಂಕಾರನ ಮಾಡ್ತಾಯಿದ್ದೀನಿ. ಅಲಂಕಾರ ಮಾಡಿದ್ಮೇಲೆ ಕಂಡಿದ್ದ ಅಮ್ಮ ಹಿಂಗೆ. ಸೊ ದೇವ್ರನ್ನೆಲ್ಲ ರೆಡಿ ಮಾಡಿದ ಮೇಲೆ ಅಂಗಡಿಗೆ ಹೋಗೋಣ ಅಂತ ಅಂದ್ಬಿಟ್ಟು, ನನ್ನ ಮನಸ್ಸಲ್ಲಿ ಏನೇ ಬೇಜಾರು ಖುಷಿ ಏನೇ ಇದ್ದರೂ ನಾನು ದೇವ್ರ ಅಲಂಕಾರ ಮಾಡ್ಬೇಕಾದ್ರೆ ಅದನ್ನು ನನಗೆ ಏನು ಫೀಲಿಂಗ್ ಇರುತ್ತೆ ಅದನ್ನು ಹೇಳ್ಕೊಂಡು ಅಲಂಕಾರ ಮಾಡ್ತೀನಿ. ಯಾಕಂದರೆ ಜನಗಳ ಹತ್ರ ಹೇಳ್ಕೊಂಡ್ರೆ ಅದನ್ನು ಇನ್ನೊಬ್ಬರ ಹತ್ರ ಹೇಳ್ತಾರೆ, ಇಲ್ಲ ಇನ್ನೊಂದು ದಿವಸ ಯಾವುದೋ ಅದನ್ನು ಇಟ್ಕೊಂಡು ಆಡ್ಕೋತ ಆಡ್ಕೊಳ್ಳೋದು ಏನಾದ್ರು ಒಂದು ಮಾಡ್ತಾರೆ. ಅದೇ ದೇವ್ರ ಹತ್ರನೇ ಹೇಳ್ಕೊಂಡ್ರೆ ಯಾರೂ ನಮ್ಮನ್ನು ಆಡ್ಕೊಳ್ಳೋದೇ ಇರೋದಿಲ್ಲ ಅಲ್ವಾ. ಹಂಗಾಗಿ ನನಗೆ ತುಂಬಾ ಇಷ್ಟ ಆ ದೇವ್ರನ್ನ ಅಲಂಕಾರ ಮಾಡೋದು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ನಾನು ಯಾವ್ದಾದ್ರು ಫಂಕ್ಷನ್ ಇದಕ್ಕೆಲ್ಲ ನಾನು ರೆಡಿಯಾಗೋದಕ್ಕೆ ಎಷ್ಟು ಆಸೆ ಇಷ್ಟಪಟ್ಟು ಆ ಕ್ಯೂರಿಯಸ್ಸಿಂದ ರೆಡಿ ಆಗ್ತೀನಿ, ಅದೇ ಥರ ದೇವ್ರನ್ನ ರೆಡಿ ಮಾಡೋದಕ್ಕೂ ತುಂಬಾ ಇಷ್ಟ ನನಗೆ. ಆ ಸೀರೆ ಉಡ್ಸೋದ್ರಲ್ಲಿ, ಆ ಅಲಂಕಾರ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿನ ಸಿಗುತ್ತೆ. ಆಮೇಲೆ ದೇವ್ರನ್ನೆಲ್ಲ ರೆಡಿ ಮಾಡಿ ನಾ ಅಂಗಡಿಗೆಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಅಂದರೆ ಬೇಸಿಕಲಿ ನಮ್ಮ ದೇವಸ್ಥಾನದಲ್ಲಿ ನಡೆಯೋ ಪೂಜೆಗೆ ಇದಕ್ಕೆಲ್ಲ ಏನೇನು ಬೇಕೋ.
ಎಲ್ಲವ ನಮ್ಮ ತಲೆನೋವು ಕಣ, ಯಾಕೋ ಕಣ್ಣೇ ಬಿಡೋಕೈತಿಲ್ಲ ನಂಗೆ.
ನನ್ನ ಮೊಬೈಲಲ್ಲಿ ಮಾಡಮ್ಮ, ನನ್ನ ಮೊಬೈಲಲ್ಲಿ ಮಾಡು, ನನ್ನ ಮೊಬೈಲಲ್ಲಿ ಮಾಡು.
ಅದು ಬೇಡ ಬಿಡ. ನಿಂದು ಹಂಗೆ, ನಮ್ದು ಯೂಟ್ಯೂಬಿಗೆ.
ಉದ್ದಾನೆ ಇಟ್ಕೊಳ್ಳಿ, ಉದ್ದಾನೆ ಇಟ್ಕೊಳ್ಳಿ.
ಹಾಂ, ಹಂಗೆ ಹಿಡಿದ್ರೆ ಹಾಕ್ಬಾರ್ದು, ಫುಲ್ ಸ್ಕ್ರೀನ್ ಬರಲ್ಲ ಅದು. ಶಾರ್ಟ್ ವಿಡಿಯೋಗೆ ಈ ಥರ, ಫುಲ್ ವಿಡಿಯೋಗೆ ಇದು.
ಹಾ, ಹಿಂಗ್ ಇಟ್ಕೊಂತೀರಾ? ನಮ್ಮಮ್ಮ ವಿಡಿಯೋ ಮಾಡಕ್ ಬರಲ್ಲ, ಹೊಡಿಯುತ್ತೆ, ಫೋನೇ ಎಸ್ತಿತ್ತಲ್ಲ.
ದೇವ್ರು ಬಂದಾಗ ಮಾಡಲ್ಲ ನಾವು, ಮಂಗಳಾರತಿ ಟೈಮ್.
ಬೇಡ, ಅಲ್ಲೇ ಕೊಡಿ, ಅಲ್ಲೇ ಕೊಡಿ.
ಪೂಜೆ ಎಲ್ಲ ಮುಗಿಸ್ಬಿಟ್ಟು ಊರಿಗೆ ಬಂದ್ವಿ. ಬರ್ತಾ ನಮ್ಮ ಚಿಕ್ಕತ್ತೆ ಮನೆಗೆ ಹೋಗಿ ನನ್ನ ನಾದಿನಿಗೆ ಬಟ್ಟೆ ಕೊಟ್ಬಿಟ್ಟು ಬಂದ್ವಿ. ಅಲ್ಲಿ ಯಾವುದೇ ವೀಡಿಯೋನ ಮಾಡೋದಕ್ಕೆ ಹೋಗಲಿಲ್ಲ. ಇಲ್ಲೂ ಬಂದಮೇಲೆ ಯಾವುದೇ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ ನನಗೆ. ಟ್ರೈಪ್ಯಾಡ್ನ ಮರೆತು ಮನೇಲಿ ಬಿಟ್ಟು ಬಂದಿದ್ದೆ. ಸೊ ಇಲ್ಲಿನ್ನೂ ಅಡುಗೆ ಆಗಿರಲಿಲ್ಲ, ಎಲ್ಲ ಹೆಚ್ಚಿ ಇಟ್ಕೊಂಡಿದ್ರು, ಕಾಯ್ತಾಯಿದ್ರು. ಸೊ ನಾನು ಹೋಗಿ ಅಡುಗೆಗೆ ಸ್ಟಾರ್ಟ್ ಮಾಡಿಕೊಂಡೆ. ಇವ್ರು ಬಂದು ನಾನು ಊರ್ಗಿತ್ತಿ, ಅಂದರೆ ನನ್ನ ಮೈದ್ನ ಹೆಂಡ್ತಿ. ಸೊ ಅವರೆಲ್ಲ ಹೆಚ್ಚಿ ಎಲ್ಲ ಹೆಚ್ಚಿ ಕೊಟ್ಟಿದ್ರು ಪಾಪ, ಎಲ್ಲ ಹೆಚ್ಚಿಟ್ಟಿದ್ರು. ನಾನು ಹೋಗಿ ಅಡುಗೆನ ಮಾಡಿದೆ. ನಾ ಜಾಸ್ತಿ ವೀಡಿಯೋನ ಮಾಡಲಿಲ್ಲ. ಕೆ ತೇಜುಗೆ ರಿಕ್ವೆಸ್ಟ್ ಮಾಡಿ ಮಾಡಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೆಗಿ ತೆಗಿ ಅಂತೇಳಿ ತೆಗೆಸ್ಕೊಂಡಿದ್ದೀನಿ. ನಮ್ಮನೇಲಿ ಬಂದು ಅಡುಗೆಗೆ ನಮ್ಮ ಅತ್ತೆ ಅವರೆಲ್ಲ ಸೇರಿ ತಿಂಡಿನ ಬೇಯಿಸಿದ್ರು. ಅಡುಗೆಗೆ ಬಂದು ನಾನು ಪಲಾವು, ಸೋರೆಕಾಯಿ ಪಲ್ಯ, ಅನ್ನ, ತಿಳಿ ಸಾಂಬಾರು, ಆಲೂಗೆಡ್ಡೆ ಮತ್ತು ಇದು ಹಾಗಲಕಾಯಿ ಪಲ್ಯ, ದೋಸೆ, ಬೋಂಡ ಇಷ್ಟನ್ನು ನಾನು ಹೋಗಿ ಮಾಡಿದೆ.
ಎಷ್ಟು ಪಟ್ಟ ಇದು ಆಲೂಗಡ್ಡೆನ ಕುಯ್ದ್ರಿ? ಒಂದೇ.
ಆಮೇಲೆ ಬಂದು ನನ್ನ ನನ್ನ ನಾದಿನಿ ಮಗ, ನನ್ನ ಅಳಿಯ, ಅತ್ತೆ ಚಿಪ್ಸ್ ಮಾಡಿಕೊಡತ್ತೆ ಅಂತ ಅಂದ. ಸೊ ಅದಕ್ಕೆ ಅವನಿಗೋಸ್ಕರ ಒಂದು ಆಲೂಗೆಡ್ಡೆನ ಹೆಚ್ಚಿಬಿಟ್ಟು ಚಿಪ್ಸ್ನ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್, ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ವೀಡಿಯೋ ಗ್ಲಿಮ್ಸ್ನ ತೆಗೆದು ಶೇರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ.
ಅವ್ರೊಂದು ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕ್ ಒಳಗಡೆನೆ ಎಡೆ ಎಲ್ಲ ಇಟ್ಬಿಡ್ತಾರೆ. ಸೊ ನನ್ನ ಹಸ್ಬೆಂಡಿಗೆ ಹೇಳ್ಕೊಂಡು ಕರ್ಕೊಂಡು ಹೋಗಿದ್ದೆ. ನಾನು ಇವತ್ತು ಬರಲ್ಲ, ಇವತ್ತು ಉಳ್ಕೊಂಡು ನಾಳೆನೇ ಬರೋದು ಅಂತ ಹೇಳ್ಕೊಂಡು ಕರ್ಕೊಂಡು ಹೋಗಿದ್ದೆ. ಆಮೇಲೆ ನೋಡೋಣ ವಾಪಸ್ ಬಂದುಬಿಡೋಣ ಅಂದ್ಕೊಂಡು ಹೋದೆ. ಬಟ್ ನನ್ನ ನಾದಿನಿ ಮಗ ಅತ್ತೆ ಉಳ್ಕೊಳತ್ತೆ ಇವತ್ತು ಒಂದಿನ ಅಂತ ಅಂದ. ಸೊ ಹಾಗಾಗಿ ಅವನಿಗೋಸ್ಕರ ಉಳ್ಕೊಂಡಿದ್ದಾಯಿತು. ಅವ್ನು ತುಂಬ ಆಸೆಪಟ್ಟು ಕೇಳ್ದ, ಅತ್ತೆ ಚಿಪ್ಸ್ ಮಾಡಿಕೊಡತ್ತೆ ಅಂತ. ಸೊ ಅದಕ್ಕೆ ಅವನಿಗೋಸ್ಕರ ಚಿಪ್ಸ್ನ ಮಾಡಿಕೊಟ್ಟೆ. ತುಂಬಾ ಚೆನ್ನಾಗಿ ಬಂದಿತ್ತು ಆಲೂಗೆಡ್ಡೆ ಚಿಪ್ಸು. ಆಮೇಲೆ ನೈಟ್ ಜ ಎಲ್ಲವುದು ವೀಡಿಯೋನ ಮಾಡೋದಕ್ಕೆ ಹೋಗಲಿಲ್ಲ. ಎಡೆ ಇಡೋದು ಇದನ್ನು ಸ್ವಲ್ಪ ವೀಡಿಯೋ ಕ್ಲಿಪ್ಸ್ನ ಮಾಡಿಕೊಂಡು, ಆಮೇಲೆ ಮಾರನೇ ಬೆಳಗ್ಗೆ ಸ್ವಲ್ಪ ವೀಡಿಯೋ ಕ್ಲಿಪ್ಸ್ನ ಮಾಡಿಕೊಂಡೆ. ನಮ್ಮ ಮದುವೆ ಆದಮೇಲೆ ಇದು ಲೆವೆನ್ ಹನ್ನೊಂದು ವರ್ಷದ್ದು ಹನ್ನೆರಡನೇ ವರ್ಷದ್ದು ಮಾರ್ನಮಿ ಹಬ್ಬ ಇದು. ನಮ್ಮ ಮನೇಲಿ ಬಂದು ಎರಡು ಹತ್ರ ಎಡೆ ಇಡ್ತಾರೆ, ಒಂದು ಹತ್ರ ಒಂತ ಒಂತ ಎರಡು ಎಡೆ, ಇನ್ನೊಂತ ನಾಲ್ಕು ಎಡೆನ ಇಡ್ತಾರೆ. ನಮ್ಮ ತೇಜುಗೆ ಎಷ್ಟು ವೀಡಿಯೋ ಮಾಡು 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 ಅಂದರೂ ಮಾಡ್ತಾನೆ ಇರಲಿಲ್ಲ. ಯಪ್ಪ ರಿಕ್ವೆಸ್ಟ್ ಮಾಡಿ ಮಾಡಿ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಆದಷ್ಟು ವೀಡಿಯೋನ ಕವರ್ ಮಾಡೋದಕ್ಕೆ.
ಇಡವ ಅಂತ ಬಾಳೆಹಣ್ಣು ತಗದೇ ಇಲ್ಲ.
ಬಾಳೆಹಣ್ಣು
ಹಣ್ಣುಗಳು ಅವಲ ಹಣ್ಣುಗಳು ಅವಲ ಮತ್ತೆ ತಾಳಿ ಬಾ.
ಇಲ್ಲಿ ಪಂಚ ಶರ್ಟಿಗೆ ಇಡೋದ,
ಹಿಂಗ್ ಬಿಡ್ತೆ. ಹ್ಞೂ, ಹಂಗೆ ನರಿಗೆ ಮಾಡಿ ಇಡ್ತಂಗೆ ಇಡವ.
ಸೀರೆ ಮ್ಯಾಕೆ ಇಡೋದು ಅದನ್ನೇ.
ಹ್ಞೂ, ನರಿಗೆ ಮಾಡಿ ಇಟ್ಟಂಗೆ ಇಡು.
ಇದು ಊಟ ಎಲ್ಲನೂ ಬಟ್ಲಿಗೆ ಹಾಕ್ತೀನಿ.
ಹ್ಞೂ, ಬಟ್ಟೆಗೆ ಕೆರೆ ಮ್ಯಾಕ್ ಇಟ್ಟಿ ತುಂಬ ಇಟ್ಟು ತಂದು ಎಡೆ.
ಒಂದೆರಡು ಮೂರು ನಾಲ್ಕು.
ರೀ ಬನ್ರಿ.
ಹ್ಞೂ, ಅದಕ್ಕೆ ತಾಲಿ
ಅಜ್ಜಿ
ಹ್ಞೂ, ಹ್ಞೂ, ಕಟ್ಟಿ.
ಎಲ್ಲಿ ಇಟ್ಕೊ ಬರೋಣ?
ನೋಡು, ಕೆಳಗೆ ನೋಡು. ಅಮ್ಮ ಒಂದು ಪ್ಲೇಟಿಗೆ ಐಕ. ಏನು ಕಲ್ತಿದೀಯ?
ಪ್ಲೇಟ್
ನಿಧಾನ.
ನೀರೇ ಬರ್ತಾಳ
ತೊಳೆದಾಯ್ತಾ?
ಹ್ಞೂ,
ಮತ್ತು ತೊಳ್ದಾಕ ಬತ್ತಿ ತಡ್ರಿ.
ಬೇಡ ಬರೇ.
ಏ ತಡಿಯಮ್ಮ, ಮತ್ತೆ ಒಂದು ಸಂದು ಹೋಯ್ತಾರ.
ಅವ್ರಿಗೆ ನೀರು ಇಟ್ಟು ಬಂದಿದ್ಯಾ?
ಹ್ಞೂ ತಿಂತೇರೋಗಿ ಬತ್ತೀವಿ. ಶೂ ಹಾಕಿದ್ಲಲ್ಲ, ಕರ್ಕೊಬತ್ತಾಳು ಚಿಕ್ಕಿತ.
ಯಾಕೆ ಬಂದವ? ಬಾ, ಕಟ್ಕೊಡ್ತೀನಿ.
ಬಾ ಬಾ ಕಟ್ತೀನಿ. ಹೂ ಕೊಡ್ತಾಳೆ.
ಏನಾರ ಆಗ್ಬೇಕು ಅಂತ.
ಏನಾಯ್ತದೆ? ನೀವು ಯಾವತ್ತೂ ತಿಂದಿಲ್ವಾ?
ನಾ
ಎಮ್ಮೆದಾಗ ತಿಂತೀನಿ.
ಎಮ್ಮೆದೇ ಅದು.
ಎಮ್ಮೆದೆಯ ಎಮ್ಮೆ ಕರ ಹಾಕೈತೆ. ಅದೇ ಕುಡಿ ಮತ್ತೆ ಇದ.
ಹಂಗೆ.
ಬಂದಿಲ್ಲ, ಹದಿನೈದು ಸಾವಿರ ಬೆಣ್ಣೆ.